ಬಾಯಾಗ ನೀರು ಬಿಡ್ತಾವ.
ಹಾ
ಬೆಳಗದಿ ಅಂತ ಹಾರ್ಯಾಡಬಡವಿ, ಬೆಳಗಿರೋದೆಲ್ಲ ಹಾಲಾಗಿರೋದೆಲ್ಲ
ಮೂರ್ತಿದು ಹುಲಿ.
ಜೀವನ ಸೌಂಡ್ ಮತ್ತ ಅವನ ಜೀವನ ಹಾಳು ಮಾಡಿ.
ಹಾ.
ಅದು ಜೀಪ ಇಲ್ಲ.
A C A C only A C.
Only A C full open.
ಹಿರಿಯರ್ ಒಂದ್ ಮಾತು ಹೇಳ್ಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ ಮುದುಕ ಮದ್ವಿ ಮಾಡ.
ಏನಂತ? ಚಲೋ ಅಲ್ಲ, ಅವ್ರು ಹೇಳಿದ ಕರೆನ ಐತಿ.
ಯಾಕ?
ಅಡವ್ಯಾಗ ಅಡಿಕೆ ಹೊಡೆದ್ರ ನಮ್ಮ ಕಾಕಾಗ ಮದ್ವಿ ಮಾಡಿದ್ರ ಯಾವ ಅಂತ ನೆನಪಿಡುದು.
ಅಡವಿ ಪಾಲ. ನಿಮ್ ಹುಡುಗರು
ಅದ್ರ ಮಗ್ಲ ಹುಡುಗಿ ಒಂದ್ ಆಚೆ ಕುಂತಿರತ್. ನಮ್ಮ ಹುಡುಗಿ ಬೊಕ್ಕ ನೋಡುದ, ಹುಡುಗಿ ನೋಡುದ, ಆ ಕನ್ಫ್ಯೂಷನ್ ಎಸ್ ಎಲ್ ಸಿ ಡಬ್ ಬೀಳೋದು. ಅವನ ಅತರ್ಗ ಕೆರೆಗ್ ಬಿದ್ದು ಎಮ್ಮೆ ಹೊಳ್ಯಾಡ್ದಾಗ.
ಏಯ್ ಹುರುಪು ಹುರುಪು.
ಪಾಪ ಮಾಮ ಬೇಯತ್ತಾನ.
ಪಪ್ಪ.
ಏ ಯಾಕ ನಮ್ಮ ಮಗಳ ಯಾಕೆ ಬಯಕತಿ?
ಆ, ಆ, ಆ.
ಯಾಕೆ ಬಯಕತಿ ನಮ್ಮ ಮಗಳಿಗೆ?
ಯಾರು ಬೇದಾರ ಅಣ್ಣ?
ನಮ್ಮ ಮಗಳಿದ್ದಲ್ಲಿ ನಿನಗೆ ಹುರುಪ.
ಯಾರಂದ್ರ ಮಗಳ ಐಕೆ ಎಲ್ಲ ಅವನು ಗಜನಿ ಬೆಣ್ಣಾಗ್ಯಾಳ.
ನಾನ ಏಯ್! ಬರೀ ಈಗ ಬಹಳ ಸೂಕ್ಷ್ಮ ನನ್ನ ಮಗಳ.
ಏ ನೋಡಿದ್ರ ಗೊತ್ತಾಕೈತಿ, ಬಾಳ ಸೂಕ್ಷ್ಮ ಅದಾಳ.
ಹೆಂಗೈತ್ ನೋಡ.
ಪಾಪ ನಾ ಊಟನ ಮಾಡೋದು ಬಿಟ್ಟಿನಿ ಮಾಮನ ಸಂಬಂಧ.
ಊಟ ಮಾಡಂಗಿಲ್ಲ, ಬರೇ ಊಟಕ್ಕೆ ಕೂತಳು ಅಂದ್ರೆ ಇಲ್ಲಿ ಕೇಳವ
ಅಲ್ಲ ಅಣ್ಣ, ಊಟ ಮಾಡ್ಲಾರ್ದನ ಇಟ್ಟು ಸ್ವರ್ಗಾಳಿಕೆ ಏನು ಊಟ ಮಾಡಿದ್ರೆ ಅಟ್ಟು ಸ್ವರ್ಗ ಬಹುದಪ್ಪ ತಿನ್ನ.
ಹಿಂಗ ಕಡ್ಡಿ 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 ಹೆಂಗಿರ್ತಿತ್ತು ನನ್ನ ಕೂಸ.
ಅವಿ ನೀ ರೊಚ್ಚ ರೊಚ್ಚಿಗೆದ್ದು ಮುಂದೆ ಹೋಗ್ಬೇಡ, ಹೊಳ್ಳಿ ಬರೋದ ಇಲ್ಲಿ.
ಆ, ಯವ್ವ ಆ ಹೊಳ್ಳಿ ಬರೋದು ಒಂದ್ ಕಡೆ, ಇಲ್ಲಿ ಮ್ಯಾಲ ಬಿದ್ರೆ ನೀವು ಯಾರು ಹೊತ್ತಿ ಎಂಟು ದಿನ ಹೇಳಂಗಿಲ್ಲ.
ನಾನು ಅನ್ನ ಹೇಳ್ತೀನಿ, ಅಶೋಕ್ ಲ್ಯಾಂಡ್ ಲಾರಿ ಆಗ್ಯಾಳ, ನಮ್ಮ ಹುಡ್ರಿ ಇಂಡಿಕಾ ಕಾರ್ ಆಗ್ಯಾವ.
ಪಾ-
ಆ, ಬುಡಕ್ ಸಪಟ
ಬೀಳಬಾರ್ದ ಮ್ಯಾಗ ಬಿದ್ರ ನಿಮ್ಮ ನಾ ಹುಡ್ಕೋದಾಗತ್ ಮತ್ತ.
ಕೆದರಿ ಕೆದರಿ.
ಅಣ್ಣ, ನೀ ಟೊಪಿಗೆ ಹಾಕೋನಿ.
ಆ, ಆ, ನೋಡ ನೋಡ.
ಮೊನ್ನೆ ತಾಂಬಾದಾಗ ವೈರಲ್ ಆಗ್ಯಾನ.
ಹಾ ಹಾ ಗೋಳ ಗುಮ್ಮಟ.
ಹಾ, ಮತ್ತೆ ಇಲ್ಲಿ ಬಂದ, ನಿನ್ನ ಸಂಬಂಧ ಬಂದಾನವ.
ಹಾಯ್.
ಬಾಳ ಬಾಳ ಸೂಕ್ಷ್ಮ ನನ್ನ ಮಗಳ.
ಪಲ್ವಿ ತೆಳಗಾಗ್ಲಿ ಅಂತ ಹೇಳಿ ಮುಡಿ ಕೊಟ್ಟಾನ.
ತಿರುಪತಿ ತಿಮ್ಮಪ್ಪಗೆ.
ನಾ ತಳ್ಳಗಾಗೋಲ್ಲ, ನಿಮ್ ನಿಮ್ ಹುಡುಗರು ಬೆಳ್ಳಗಾಗೋಲ್ಲ.
ಆ, ವಾರ ವಾ.
ಅವಿ.
ಫೇರ್ ಅಂಡ್ ಲವ್ಲಿ
ಇವೇನ್ ಹಚ್ಚಿದ್ರೆ ಹಿಂಗ
ಏ ಅವಿ, ನಿನಗೊಂದ್ ಮಾತು ಹೇಳ್ತೀನಿ ಕೇಳ.
ಫೇರ್ ಅಂಡ್ ಲವ್ಲಿ ಹಚ್ಚಿದ್ರು ಬೆಳ್ಳಗ.
ಏಯ್, ನಾ ಒಂದ್ ಮಾತು ಹೇಳ್ತೀನಿ ಕೇಳ.
ಓಯ್ ಹೇಳ.
ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತೆ.
ಹಾ ಹಾ
ಹಾ ಹಾ
ಹತ್ತಿ ಹಣ್ಣು ನೋಡಾಕ ಕೆಂಪಿರುತ್ತ,
ಹಾ
ಹೌದು.
ಒಡದು ನೋಡಿದ್ರೆ ಒಳಗ ಹುಳ ತುಂಬಿರುತ್ತೆ.
ಒಡದಕ್ ನೋಡಿ ಹಂಗ ತಿನ್ನೋದ.
ಹಾ ಹಾ
ನೀರ್ಲ ಹಣ್ಣು ನೋಡಾಕ ಕರ್ಗಿರುತ್ತ,
ಇರತ್ತ.
ಹೌದು.
ತಿಂದು ನೋಡಿದ್ರ ರುಚಿ ಬಾಳ ಇರುತ್ತ.
ಬಾಯಾಗ ನೀರು ಬಿಡ್ತಾವ.
ಹಾ
ಬೆಳಗದಿ ಅಂತ ಹಾರ್ಯಾಡಬಡವಿ, ಬೆಳಗಿರೋದೆಲ್ಲ ಹಾಲಾಗಿರೋದೆಲ್ಲ ನೆನಪಿಟ್ಟುಕೋ.
ಹಾ ಹಾ ಹೌದು.
ಪಾಪ ಏ ಪಾಪ.
ಜೀವನ ಮಾಡಕ ಕಲರ್ ಬೇಕಾಗಿಲ್ಲ ದೋಸ್ತ, ಜೀವನ ಮಾಡಕ ಕಲರ್ ಬೇಕಾಗಿಲ್ಲ ಮಮ್ಮ.
ಹಾ
ಮತ್ತೇನ್ ಬೇಕಾ?
ಕದರ್ ಕದರ್ ಇರ್ಬೇಕ.
ಹೌದು ಹೌದು. ನಿಮ್ಮ ಕದರ ಬರೋದು ಅದರಿಂದ ಗೊತ್ತನ?
ಅದರಿಂದ
ಅಲ್ಲ ಪಾಪ ಪಾಪ ಇವ್ರ ಖದರ್ ಬೆದರ್ ಹೊಕ್ಕಾರ ಇವ್ರು ನಮ್ಮ ಕೈಯಾಗ.
ನಮ್ಮ ಮಗಳ ಮಗ್ಗಲ್ ಕಿದ್ದಿದ್ರಿಂದ ಹೊರಗ
ಹಾ
ಅಣ್ಣ ಅಣ್ಣ ನೀ ಸೊಡ್ಡ ಬಡದ್ ಮತ್ತ ಬ್ಯಾರೆ ಕಡೆ ಬಡದಿ.
ಮನೆಗೆ ಮನೆಗೆ ಬಂದ್ರೆ ನಡೆಯಂಗಿಲ್ಲ. ಜಾಗ ಫರಕಾಗಿ ಜಿಗಿದು ಬಿದ್ದಿಯೋ.
ಸತ್ತ ಹೊಕ್ಕಾರ.
ಏ
ಏ ಬಾಯ್ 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 ಹೋಗ್ಲಿ ಬಾಯ್ ಬಾಯ್.
ಹಾ ಕರಿ.
ಅಯ್ಯೋ, ದೊಡ್ಡ ಗ್ರೂಪ್ ಅದ ನೋಡಲ್ಲ ಅವ.
ಅಪ್ಪು.
ಬಾ ಬಲೆ.
ಬಾ.
ಹೌದು,
ಇಲ್ಲ ಬಾ.
ಹುಲಿ ಎಂದೇ ಮೂರ್ ಸಲ ಡಬ್ಬ ಹಾಕದೇವನ.
ಏನ್ ಕೇಳ್ತಿ ಕೇಳ ನಮ್ ತಮ್ಮಣ್ಣ.
ಕೇಳ
ಬ್ಯಾಂಕ್ ಅವ ಹುಲಿ.
ಯಾವ ಊರ್ದಿದು ಹುಲಿ?
ಅತ್ತರ್ಗ ಹುಲಿ.
ಅವಿ ನೀ ಮತ್ ಸೌಂಡ್ ಯಾವ ಒಳಗ್ ನುಗ್ಗಿತ್ತವ.
ಏ ನನಗ್ ಹಾ ನನಗೆ ಭಯ ಪಡ ಸಾವ್ ಸಾವ್
ಅವ ಮೊದಲ ಜೀವನ ಕೊಡು ಸೌಂಡ್, ಮತ್ತ ಅವನ ಜೀವನ ಹಾಳು ಮಾಡಿ.
ಜೀವ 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 ನೋಡ, ಸಾವಕಾಶ ಮಾತಾಡ ನಿಮ್ ತಮ್ಮಗ.
ನಮ್ದು ಬಿರುಸು ಬಾಳ್ ನೋಡ.
ಏನಾರ ಯಾಕಲ್ಲಿ ಏ ಫಸ್ಟ್ ಜಿಪ್ ಹಾಕೋ ನಾವು.
ಅವಿ ಅದು ಜೀಪ ಇಲ್ಲ.
ಹಾ.
ಯೋ A C A C only A C.
Only A C full open. ಏನ್ ಕೇಳ್ತಿ ಕೇಳ. ಏ
ಏನ್ ನಿನ್ನ ಹೆಸರು?
ಸಮರ
Ranjita Ranjit
Ranjit.
ನಿಮ್ಮ ಅಪ್ಪನ ಹೆಸರು?
ಅಪ್ಪನ ಹೆಸರು ಹೇಳಿ.
Kashinath.
ಬಂದಾನ ಮಾವ? ಅವ್ವ
ಅವು ಬಂದ.
ಎಲ್ಲಿ ಎಲ್ಲಿ ಮಮ್ಮಿ ಎಲ್ಲ?
ಅತ್ತಿ ಬಂದ, ಅತ್ತಿ ಬಂದಾಳ. ಏನ್ ನಿಮ್ಮ ಅವನ ಹೆಸರು?
ರೇಣುಕಾ.
ರೇಣಾವತಿ.
ಅಯ್ಯೋ ರೇಣುಕ ಸೊಸೆ ಬಾಳ ಸಣ್ಣ ಹಾಕ್ಯದ ಬಾ ಯವ್ವ.
ಬಾ ಬಾ, ಸೊಸಿ ಬಂದಾಳ ಬಾ. ಯಾಕ
ನಿಮ್ಮ ಊರಾಗ ದಯವಿಟ್ಟು ಬಡಗೇರಿದ್ರ ನಾಳೆ ನಾನು ಕರ್ಕೊಂಡ್ ನಡ್ರಿ ಅವ್ರು ಕೂಡ.
ಯಾಕ?
ಇದ್ದ ಬಾಗಲ್ದಾಗಂತೂ ಸೊಸೆ ಒಳಗ್ ಬರೋದಿಲ್ಲ. ಹಾ, ನಮ್ಮ ಹುಲಿ ಬಡಿಗೇರ್ ಹುಲಿ ಇಲ್ಲೇ ಐತಿ ಅಣ್ಣ.
ಏ
ನಾಳೆಗೆ ಇವ್ರ ಮನೆಗೆ ಒಂದು ದೊಡ್ಡ ಬಾಗಿಲ ಹಚ್ಚಪ್ಪ.
ಏ ರೇಣಾವತಿ.
ಹತ್ತನ ಬೇಡ, ನಿನ್ನ ತೋರ್ಯಾಡ್ತಾರೆ ಇನ್ನ ಗ್ರೌಂಡ್ನ್ಯಾಗ.
ಹಾ,
ಹಾ, ಎಷ್ಟನೇ ತಪ್ಪಜಿ?
ಏ ಎಷ್ಟ್ ಎಷ್ಟು ಎಕರೆ ಐತಿ ಹೊಲ?
Seventh class.
ಹಾ ಹಾ ಹಾ
ಹೊಲ ಏಟೈತೆ ಅಂದೆಲ್ಲ. ನಿಮ್ಮ ಅವನು ಮನಸ್ಸು ನೋಡಿ ಲವ್ ಮಾಡ್ರಿ, ಆಸ್ತಿ ನೋಡಿ ಲವ್ ಮಾಡೋದು ಬಿಡ್ರಿ.
ಏ
ಬೇಡ ನಮಗ, ನಮಗ ಆಸ್ತಿನ ಬೇಕ, ಆಸ್ತಿನ ಮುಖ್ಯ ನಮಗ. ಎಲ್ಲೈತೆ ದೋಸ್ತಿ ಅಂತ ಹೇಳಿ
ಅಲ್ಲಿ ನಮ್ ನಿನಗ ಆಸ್ತಿ ಬೇಕಂದ್ರ ಮಕ್ಳು ನಮ್ ಕಾಕದನು.
ಹಿರಿಯರ್ ಒಂದ್ ಮಾತು ಹೇಳ್ಯಾರ, ಹಿರಿಯರ್ ಒಂದ್ ಮಾತು ಹೇಳ್ಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ ಮುದುಕ ಮದ್ವಿ ಮಾಡ.
ಏನಂತ ಏನಂತ ಚಲೋ ಅಲ್ಲ, ಅವ್ರು ಹೇಳಿದ ಕರೆನ ಐತಿ.
ಯಾಕ?
ಅಡವ್ಯಾಗ ಅಡಿಕೆ ಹೊಡೆದ್ರ ನಮ್ಮ ಕಾಕಾಗ ಮದ್ವಿ ಮಾಡಿದ್ರ
ಅಡವಿ ಪಾಲ ನಿಮ್ ಹುಡುಗರು ಪಾಲ
ಅದಾರ ಗೊತ್ತೈತಲ್ಲ.
ಎಟ್ ಎಟ್ಟ ಬರ್ಗೆ?
ಏ ಅಪ್ಪಾಜಿ ಎಷ್ಟನೇ ಸಾಲಿ
ಏಳನೇ ತೆರಿ.
ಹಾ, ಏಳನೇ ಕ್ಲಾಸ್.
ಪಾಸ್ ಆದ್ರೆ ಏಳಂತೆ, ಪ್ರೆಸೆಂಟ್ ಏಳನೇ.
ಏಳನೇ ತೆರಿ.
ಕೇಳಿ ಏನ್ ಕೇಳ್ತಿ? ಫುಲ್ ಹುಲಿ ಬರುಪ.
ಹಾ ಹಾ, ಏಳನೇ ಕ್ಲಾಸ್ ಒಳಗ ಏಳನೇ ಕನ್ನಡ ಪಾಠ ಯಾವ್ದೈತಿ ಮಾತಾಡ್ಲಿ.
ಏಯ್ ಏಯ್ ಬಾಯ್ಲಿ, ಏ ಅಭಿ ಬಾಯ್ಲಿ ಬಾಯ್ಲಿ, ಬಾಳ ಹರಿಯಾಡ್ಬೇಡ ಬಾಯ್ಲಿ.
ಬ್ಯಾಡ ಹೋಗಿ ಹುಡುಗರು ರೊಚ್ಚಿಗೆತ್ತಾವ.
ನಿನ್ನೆ ಏ ಇಲ್ಲಿ ಬಾಯ್ಲಿ, ಏ ಇಲ್ಲಿ ಬಾಯ್ಲಿ ಬಾ.
ಒಲ್ಲೆ ಒಲ್ಲೆ
ಬರ್ಲಿಲ್ಲ ಅಂದ್ರೆ ನಿನ್ ಲವರ್ ಮ್ಯಾಗ ಆಣೆ ಐತ್ ಬಾ.
ಮೈಲಾರಿಲ್ಲ.
ಈಗ ಅವನು ಕೇಳಿದಿಲ್ಲ ನೀ, ಅವ ಬಿಡು ಬಾಳ ಸಣ್ಣ ಕೂಸದ.
ಹಾ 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 ನಿನ್ನೆ
ನಿನ್ನ ಕೇಳ್ತೀನಿ ಒಂದ್ ಮಾತ ಹೇಳಿ.
ಹಾ ಹೇಳ.
ನಿನ್ನೆ ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕು ಕೊರವಾರದೊಳಗೆ ಕಾರ್ಯಕ್ರಮ ಮಾಡಿದ್ವಿ.
ಕೊರವಾರ ಮಾಡಿ.
ಎಷ್ಟ್ ಗಂಟೆಗೆ ಚಲುವತ್ತು, ಗೆಸ್ಟ್ ಯಾರ್ಯಾರು ಇದ್ರು, ಆ ಯಾವ್ಯಾವ ನೀ ಅರ್ಬಿ ಹಾಕೊಂಡಿದ್ದಿ, ಯಾವ ಅರ್ಬಿ ಯಾವ ಮ್ಯಾಚಿಂಗ್ ನಕ್ಲೆಸ್ ಹಾಕೊಂಡಿದ್ದಿ?
ಆಯ್ ಅವ್ ಹೆಣ್ಮಕ್ಳ ಕೆಲಸ ಒಂದಾರಿ ಬೀರುತ್ತಾನ.
ಮತ್ತ ಅದು ನಮ್ಮ ಗಂಡ್ ಮಕ್ಳ ಕೆಲಸ ನಿನಗ್ ಬೇಕಾಗಿರುತ್ತಾನ.
ಏ
ಅಭಿ ಸಾಲ್ಯಾಗ ಎಷ್ಟು ಮಾರ್ಕಸ್?
ಏಯ್, ಅವ್ ನೂರಾರು ಡ್ರೆಸ್ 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 ನೂರಾರು ಅದಾವು.
ನಮ್ಮ ಎಜುಕೇಶನ್ ಪಾಠ ಸಾವಿರಾರು ಅದಾವ. ಯಾವ ಅಂತ ನೆನಪಿಡುದು? ಅದ್ರ ಮಗ್ಲ ಹುಡುಗಿ ಒಂದ್ ಆಚೆ ಕುಂತಿರತ್ ನಮ್ಮ ಹುಡುಗಿ, ಬೊಕ್ಕ ನೋಡುದ ಹುಡುಗಿ ನೋಡುದ, ಆ ಕನ್ಫ್ಯೂಷನ್ ಎಸ್ ಎಲ್ ಸಿ ಡಬ್ ಬೀಳೋದು. ಏ ನಮ್ ಕಷ್ಟ ನಮಗ. ನೀ ಎಟ್ಟು ತೊಗೊಂಡಿ ಎಸ್ ಎಲ್ ಸಿಗ?
First rank.
First rank.
ಏ ಅಪ್ಪಾಜಿ ನಾ ಹೇಳ್ತೇನೆ ರಂಜಿತ, ನೀ ರೊಚ್ಚಿಗೆ ಹೇಳ್ಬಿಡ. ನೀ ಆ
ರೇಣವತಿ, ಹಾ ಬಾತ್ ಕರೋ.
ಆಕೆ ಏನಂತ ಗೊತ್ತನ್ರಿ ರೊಕ್ಕ ಎಲ್ಲಿದ್ ಬಂತ? ಏ ಇದು ಈ ನಮನಿ ಐತಿ, ಸೊಸೆ ಐತಿ ನನಗ. ಎಷ್ಟು ತಗೊಂಡು ಎಸ್ ಎಲ್ ಸಿ ಪಟ್ನ ಹೇಳ.
First rank.
ಅಕ್ಕ ಮಾರ್ಕಸ್ ಕೇಳಾರ ನಿನಗ.
ಓಯ್ ತೋರಿಸ್ತೀನಿ ನಾಳೆ. ನಾಳೆ ನೋಡ್ರಿ, ನಾಳೆ ಇನ್ಸ್ಟಾಗ್ರಾಮ್ ಒಳಗೆ ಯೂಟ್ಯೂಬರ್, ನಾಳೆ ಇನ್ಸ್ಟಾಗ್ರಾಮ್ ಒಳಗೆ ನಾನು S S L C marks card ಬಿಡ್ತೀನಿ, ಕರೆಕ್ಟ್.
ಅಣ್ಣ ಯಾಕೆ ತಲೆ ಕೆಡಿಸಂತೀರಿ? ಎಟ್ಟು ತಗೊಂಡ್ರಿ ಏನೈತಿ? ಮತ್ತೊಂದ್ ಮನಿ ಮೊಸರು ತಿಕ್ಕಕ್ ಹೋಗುದು ಐತಿ ಐತಿ.
ನಾವು ಮುಸ್ರಿ ತಿಕ್ಕದಾಗ ನಿಮ್ಮ ಮನಿ ಸ್ವಚ್ಛ ಆಕೈತಿ.
ನಾವು ಮುಸ್ರಿ ಸಿಕ್ಕಿದಾಗ ಇವ್ರಿಗೆ ಊಟ ಸಿಗದ.
ಏ ಅಭಿ ಬಾಯ್ಲೆ, ನಾ ದುಡಿದ್ ಹಾಕಿದಾಗ ನೀ ಮಾಡಿ ಹಾಕೋದು ನಿಂದ್ರಿ ಇಲ್ಲಿ.
ಹಾ
ಮತ್ತೇನಾರ ಕೇಳೋದೈತೆ ನಮ್ಮ ಹುಲಿನ? ಹಾ ಹಾ ಕೇಳ.
ಹಾ ಕೇಳ್ತೀನಿ. ನಿಮ್ಮ ಹುಡುಗ ಗಂಡು ಹುಲಿಯ ಹೆಣ್ಣು ಹುಲಿಯ?
ಗಂಡುಲಿ
ಗಂಡು ಹುಲಿ,
ಬಾಯ್ಲಿ, ಮಂದಿ ಮಾತು ಕೇಳ್ಬೇಡ, ಮನಿ ಕೆಟ್ಟವು ಮಂದಿ ಮಾತು ಕೇಳಿ.
ಗಂಡು ಹುಲಿ.
ಹಾ ಓಕೆ. ಇದು ಆಕಳ ಹೋರ್ಯ.
ತಡಿ, ಒಳಗಿಡ್ತಾನ ತಡಿ ಫೋನ್.
ಫೋನ್ ಒಳಗಿಟ್ಕೋ
ಏ ಬಕ್ಕಂದ ಫೋನ್ ಇಡ.
ಅಂದ್ರ ಅಡಚಣೆ ಆಗ್ಯದ ಅವನಿಗೆ.
ಏ ಬಾಪಲ್ಲಿ ಲಗುನ ರಂಜಿತ್ ಶಿವಾಜಿ ಹೌಸ್. ಏ ಸಾಲಿ ನೀದ
ಹ್ಞೂ,
ಇಂಗ್ಲಿಷ್ ಮೀಡಿಯಂ ಅನ್ನಿ ಇಲ್ಲೇ ನೋಡಿ ಕೆಲಸ ಫೇಲ್ ಆಗೋ. ದಯವಿಟ್ಟು ಒಂದ್ ಮಾತು ಹೇಳ್ತೀನಿ, ಅವ ಜೀವನದಾಗ ಏನ್ ಮಾಡ್ತಿರಲ್ಲ ಗೊತ್ತಿಲ್ಲ, ಕಲ್ತರ್ಗೆಲ್ಲ ನೌಕರಿ ಅಂತೂ ಸಿಗುದಿಲ್ಲ, ದುಡಿದು ಮಾತ್ರ ತಪ್ಪುದಿಲ್ಲ.
ಅದ್ರ ಒಟ್ ಕನ್ನಡನ ಮಾತಾಡ್ಬೇಕು.
ಅವ್ರು ಬೇಕಾದ್ ಮಾಡ್ರ, ನಾವು ನೌಕರಿದವ್ರು.
ಹಾ ಕನ್ನಡ ಕಲಿಬೇಕು, ಕನ್ನಡ ಮಾತಾಡೋದಲ್ಲ, ಕನ್ನಡ ಕಲಿಬೇಕು. ಆರ್ ಸಬ್ಜೆಕ್ಟ್ನ್ಯಾಗ ಇಂಗ್ಲಿಷ್ ಬರೀ ಒಂದು ಸಬ್ಜೆಕ್ಟ್ ಆಗಿರ್ಬೇಕು ನನಗ.
ಪಾಪ ನೀ ಇಂಗ್ಲೀಷ್ ಕಲಿ, ನೌಕರಿ ತಗೋ, ನಾ ಮಾಡ್ಕೊಂತೀನಿ.
ಅವೇ ಮುಟ್ಟಿ ಮುಟ್ಟಿ ಮಾತಾಡ್ಸ್ಬೇಡ, ವಯಸ್ಸು ಸಣ್ಣದೈತಿ.
ಯಾಕ
ಕರ್ನಾಟಕನಾಗ ಹುಟ್ಟಿ ಕನ್ನಡನ ಮಾತಾಡ್ತಾನ.
ಸಾಲಿಯಾ ಮೇಡಮ್
ಪಾಪ ಅದ್ರ ಸಣ್ಣ ಪಿನ್ ಐತಿ ಬಿಡು, ನನ್ನ ಮೊಬೈಲಿಗೆ ಸೆಟ್ ಆಗಲ್ಲ.
ಇಂಗ್ಲೀಷ್.
ಐ ಅಪ್ಪಿ ಏನ್ ಕೇಳ್ತಿ ಕೇಳ ನಮ್ಮ ಏ ಅಪ್ಪಾಜಿ, ನಾ ಒಂದ್ ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡ್ತೀಯ? ನಾ ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡಿದ್ರೆ ಜ್ಯೋತಿ ಇಲ್ಲ ಪಲ್ವಿ ಫ್ರೀ ಕೊಡ್ತೀನಿ ನಿನಗ.
ಹಾ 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 ಹಾ
ಒಂದು ಕೋಳಿಗೆ ಎಸ್ತಿಲಿ ಕೋಳಿ ಬಿಡು, ಕೈ ಬಿಡ.
ಹಾ ಹಾ ಇಲ್ ಬಾ, ಇಲ್ ಬಾ,
ಏ ಅವಿ ಕೋಳಿ ಕೋಳಿಲಿ
ಅವ್ನ್ ನೋಡ್ಬೇಡ.
ಇಲ್ ಬಾ, ಇಲ್ ಬಾ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಎರಡ್ ಕೋಳಿಗೆ, ಮೂರ್ ಕೋಳಿಗೆ, ನಾಲ್ಕು ಕೋಳಿಗೆ, ಐದ್ ಕೋಳಿಗೆ ಬರ್ಲಿ ಜೋರ ಚಪ್ಪಾಳೆ ಹುಲಿಗೆ.
ಏ ನೀನು ಹಾ
ಈಗ ಸುಮ್ಮನೆ ಒಂದು ಟಗರಿಗೆ ಎಸ್ತಲಿ ಟಗರ್ ಕುಮ್ಮುತ್ ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ.
ಒಂದು ಒಂದು ಎರಡು ಮೂರು ನಾಲ್ಕು ಐದು.
ಬರ್ಲಿ ಜೋರ ಚಪ್ಪಾಳೆ.
ಹಾ
ಈಗ ಒಂದನೇ ಟೀಚರ್ಗೆ ಎಸ್ತಲಿ, ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಹತ್ತನೇ ಟೀಚರ್ಗೆ.
ಒಂದು ಎರಡು ಮೂರು ನಾಲ್ಕು ಹತ್ತು.
ಸತ್ತವ ಕನ್ನಡ ಶಾಲೆ ಮಾಸ್ತರ್ ಏನ್ರಿ? ಹತ್ತನೇ ಟೀಚರ್ಗೆ ಹತ್ತ ತಲೆ ಅಂದ್ರೆ ಜೀವನ ಮಾಡಿದ್ರೆ ಹೆಂಗ ಅಣ್ಣ? ಹತ್ತನೇ ಟೀಚರ್ಗೆ ಎಷ್ಟ್ ತಲೆ?
ರಾವಣವ.
ಯಾವತ್ ಮತ್ತ ಹತ್ತ ಹತ್ತ ನಾವ ಹೋಲಿ ಪಲ್ವಿಗೆ ಎಷ್ಟ್ ತಲೆ ಅದು?
ಒಂದ್ರಿ ಒಂದ್ರಿ ಒಂದೇ ರೀ.
ಓಕೆ, ಈಗ ಒಂದು ಬಾವಿ ಐತಿ, ಬಾವ್ಯಾಗ ನಾಲ್ಕು ಕಪ್ ಇದಾವ.
ಹಾ ಅದಾವ
ಎಸದವು?
ನಾಲ್ಕು
ಮೂರು ನಾಲ್ಕು ನಾಲ್ಕು
ನಾಲ್ಕು ಕಪ್ ಇದಾವ. ಒಂದ್ ಕಪ್ಪಿ ಸತ್ರ ಎಟ್ಟು ಉಳಿತಾವ?
ಮೂರು.
ಹಾವ್ ಸೂಪರ್, ಬರ್ಲಿ ಜೋರ ಚಪ್ಪಾಳೆ.
ಹಾ ಮೂರು ಮೂರು ಮೂರು.
ಏನ್ ನಾವ್ನ ನಾಲ್ಕು ಉಳಿತಾವ. ಸತ್ ಕಪ್ಪಿ ನಿಮ್ಮ ಅಪ್ಪ ತೆಗೆದು ಹೋಗಿತ್ತಾನ. ಹಾ, ಬರ್ಲಿ ಜೋರ ಚಪ್ಪಾಳೆ.
ಏ
ನಾ ಡ್ರೈವರ ಅಣ್ಣ ತಾ.
ಮೈಲಾರಿ, ಹಾ ಮೈಲಾರಿ, ನಾನೊಂದು ಪ್ರಶ್ನೆ ಹೇಳ್ತೀನಿ.
ಹಾ ಹಾ
ಈ ಗಣೇಶ ಚೌತಿಯಾಗ ಪಟಾಕ್ಷಿನ ಮ್ಯಾಕ್ ಹೋಗಿದ್ರೆ ಏನಾಗತ್ತೆ?
ಡಮ್ ಅನ್ನೋದಿಲ್ಲ ಅದು.
ಯಾಕ?
ಪಟಾಕ್ಷಿ ಹಚ್ಚ, ಬೆಂಕಿ ಹಚ್ಬೇಕಲ್ಲ ಮೊದ್ಲ. ಅವಿ ನಾವೆಲ್ಲ ಇದನ್ನ ಮುಗಿಸೇ ಇಲ್ಲಿ ಬಂದೀವಿ ಈಗ. ನೀ ಇನ್ನು ಈಗಿನ್ನು ಫೋನ್ಯಾಗ ಹಲೋ ಹಾಯ್ ಬಾಯ್ ನಡ್ದಾವ ಈಗ.
ಹಾ ಓಕೆ, ಹಾ ಓಕೆ.
ನಾವೆಲ್ಲ ಆಗಿನ ಟೈಮ್ನಾಗ ಬರೀ ಅವ್ನವ್ನ ಲವ್ ಲೆಟರ್ ಬರ್ದು ವಿಮಾನ ಮಾಡ್ಬಿಡ್ತಿದ್ವಿ ಸುಯ್.
ಅವಾಗ ಏನಿಲ್ಲ ಮೈಲಾರಿ ಡೈರೆಕ್ಟ್.
ರಾಕೆಟ್ ರಾಕೆಟ್
ಅವಾಗ ಹೆಂಗಿತ್ತು ದೋಸ್ತ?
ಹೆಂಗ?
ಅವನವನು ನಮ್ಮ ಹುಡುಗಿ ಹೊಕ್ಕಳ ಅಂದ್ರ ನಮ್ಮ ದೋಸ್ತ ಕರ್ಕೊಂಡ್ ಬರಾಕ್ ಬರ ಮನೆಗೆ.
ಎಲ್ಲಿಗೆ?
ಲೇ ದೋಸ್ತ ಬಾಲೆ, ನಿಮ್ಮ ಶಾವ್ ಹೊಂಟೈತ ನಾವ.
ಅಯ್ಯೋ.
ಅಣ್ಣ ತಾಯಿಲ್ ನಾ ತೆಗೀನಿ. ನೀ ರೊಚ್ಚಿಗೆ ಪಲ್ವಿ ತೆಗಿಯಕ್ ಹೋದಿ ಮತ್ತ ಇದ್ರಾಗ ಹಿಡ್ಸೋದಿಲ್ಲಕಿ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ಪ್ರೀತಿಯ ಪರಿವಾರ ಮತ್ತ ಹೋಗಿಂದಿಲ್ಲ ಇಲ್ಲ.
ನಿಮ್ಮದೇ ಕೆಲಸ ಪಾರಿವಾಳ ಹಾರಿ ಹೋದ ಬಳಿಕ.
ಮತ್ತೆ ತಲೆ ಕೆಡ್ಸೋಬಿಡ ದೋಸ್ತ. ಹಾಕು ತಂಗಿ ಸಿಗ್ತಾಳ, ಲವ್ ಮಾಡುವಂಗ್ ಮಾಡೇ ಮಾಡಿ.
ಆಹಾ, ಏಯ್ ಅಪಾರ.
Thank you. Sound.
ಮತ್ತೆ ಈಗ ನಮ್ಮ ಟ್ರೆಂಡಿಂಗ್ ಸ್ಟಾರ್.